ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan Hubಗೆ ಸ್ವಾಗತ. ಇಂದು ನಾವು ಕೆಲವು ಒಗಟುಗಳನ್ನು ಬಿಡಿಸೋಣ. ಒಗಟುಗಳನ್ನು ಓದಿ ಆನಂದಿಸಿ. ಹುಟ್ಟುವಾಗ ಕೆಂಪು, ಕಣ್ಣಿಗೆ ತಂಪು, ಏರಿದಾಗ ನೆತ್ತಿ ಕೆಂಡ, ಇಳಿದಾಗ ಹೂವಿನ ಕುಂಡ. ಏನಿದು? ಹುಟ್ಟುವಾಗ ಕೆಂಪು ಬಣ್ಣ ಇರುತ್ತಂತೆ, ಕಣ್ಣಿಗೆ ತಂಪು, ಮತ್ತು ಏರಿದಾಗ ನೆತ್ತಿ ಕೆಂಡ, ಇಳಿದಾಗ ಹೂವಿನ ಕುಂಡ. ನೋಡಿ, ಈ ಒಗಟಿಗೆ ಉತ್ತರ ಸೂರ್ಯ. ಸೂರ್ಯ ಹುಟ್ಟಿದಾಗ ಕೆಂಪಗಿರ್ತಾನೆ, ಮತ್ತು ಕಣ್ಣಿಗೆ ತಂಪನ್ನು ಕೊಡ್ತಾನೆ, ಮತ್ತು ಮೇಲೇರಿದಾಗ ನೆತ್ತಿ ಕೆಂಡ ಆಗುತ್ತೆ, ತಲೆಯೆಲ್ಲ ಬಿಸಿ ಆಗುತ್ತೆ, ಇಳಿದಾಗ ಹೂವಿನ ಕುಂಡ ತಣ್ಣಗಾಗುತ್ತೆ ಸೂರ್ಯಾಸ್ತ ಆದಾಗ. ನೆಕ್ಸ್ಟ್ 2, ಹಸಿರು ಕೊಡದ ತುಂಬ ಸಿಹಿ ನೀರು. ಹಸಿರು ಕೊಡ ಅಂದರೆ ಯಾವುದು? ಎಳನೀರು. ನೋಡಿ, ಕೊಡದು ತುಂಬ ಸಿಹಿ ನೀರು, ಎಳನೀರು. ಈ ರೀತಿ ಒಗಟುಗಳನ್ನು ಕಲೀರಿ ಮಕ್ಕಳೇ, ನಿಮ್ಮ ಫ್ರೆಂಡ್ಸ್ ಜೊತೆ ಹೇಳೋಕ್ಕೆ ಚೆನ್ನಾಗಿರುತ್ತೆ. 3, ನೋಡುವವರು ಇಬ್ಬರು, ಮಾಡುವವರು ಐವರು, ತಿನ್ನುವವರು 38 ಮಂದಿ. ನೋಡಿ, ನೋಡುವವರು ಇಬ್ಬರು, ಮಾಡುವವರು ಐವರು, ಇದೆಲ್ಲ ಇದು ಬೇಗ ಅರ್ಥ ಆಗ್ಬಿಡುತ್ತೆ ಮಕ್ಕಳಿಗೆ. ನೋಡಿ, 2 ಕಣ್ಣಿಂದ ನೋಡೋದು, 5 ಬೆರಳಿಂದ ಊಟ ಮಾಡೋದು, ತಿನ್ನುವವರು 30. ನೋಡಿ, ಹಲ್ಲಿಂದ ಅಗಿಯೋದು. ನೋಡಿ, ಫಸ್ಟ್ ಇದಕ್ಕೆ ಆನ್ಸರು ಕಣ್ಣು, ಎರಡನೇದಕ್ಕೆ ಬೆರಳುಗಳು, ಮತ್ತು ಥರ್ಡ್ ಒನ್ನು ತಿನ್ನುವವರು 32 ಮಂದಿ, ಹಲ್ಲು. ನಾಲ್ಕನೇದು, ಮಾತು ಕೇಳಿಸಿದರೂ ಮುಖ ಕಾಣದು, ಕಿವಿಗೆ ಹತ್ತಿರವಾದರೂ ಬಾಯಿಗೆ ದೂರ, ನಾನ್ಯಾರು? ನೋಡಿ, ಮಾತು ಕೇಳಿಸುತ್ತಂತೆ, ಮುಖ ಕಾಣಿಸಲ್ಲಂತೆ, ಕಿವಿಗೆ ಹತ್ತಿರ ಅಂತೆ.